ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕಾವೇರಿಗೆ ಕೀರ್ತಿಯ ದೆವ್ವದ ಕಾಟ ಶುರುವಾಗಿದೆ. ಜೊತೆಗೆ ಇಲ್ಲಿ ಗೆಜ್ಜೆಗಳನ್ನ ಕೂಡ ಹಾಕ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಮತ್ತೆ ಲಕ್ಷ್ಮಿ ಕೀರ್ತಿಯಾಗಿ ಬದಲಾಗ್ತದಾಳ? ಕಾಲ್ಗೆಜ್ಜೆ ಕಾವೇರಿ ಮುಂದೆ ಬಂದು ನಿಂತದ್ಯಾಕೆ? ಇಲ್ಲಿ ಕಾವೇರಿ ಮುಂದೆ ಬಂದು ಬಿದ್ದಿದ್ಯಾಕೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಮನೆಯವ್ರಿಗೆ ಅನುಮಾನ ಬಂದೇ ಬಿಡ್ತಾ ಕಾವೇರಿ ಮೇಲೆ. ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಇನ್ನೇನು ಕಾವೇರಿ ಅವರ ಮುಖವಾಡ ಬಟಾ ಬಯಲ್ ಮಾಡೋಕೆ ಎಲ್ಲ ರೀತಿಯ ಸಿದ್ಧತೆ ಆಗ್ತದೆ ಅಂತಾನೆ ಹೇಳ್ಬೋದು. Because ಇಲ್ಲಿ ಲಕ್ಷ್ಮಿಗೆ ಸ್ಪ್ಲಿಟ್ ಪರ್ಸ್ನಾಲಿಟಿನೋ ಅಥವಾ ಬೇಕು ಅಂತ ಆಡ್ತದಾಳು ಅಥವಾ ನಿಜವಾಗ್ಲೂ ಕೂಡ ಕೀರ್ತಿ ಮೈ ಏನೊಂದು ಕೂಡ ಅರ್ಥ ಆಗ್ತಿಲ್ಲ. ಇದು ಎಲ್ಲವೂ ಕೂಡ ತುಂಬಾ ನಿಗೂಢವಾಗೇ ಇದೆ. ಆದರೆ ಇಲ್ಲಿ ಯಾವಾಗ ಲಕ್ಷ್ಮಿ ಹೋಗಿ ಕೀರ್ತಿ ಮನೇಲಿ ಎಲ್ಲ ಕೂಡ ಡೈರಿನ ನೋಡಿ ಕೀರ್ತಿಯಾಗಿ ಡ್ಯಾನ್ಸ್ ಮಾಡ್ತಾ ಕೀರ್ತಿಯಾಗಿ ಬದಲಾದ್ಲೋ ಆ ನಂತರನೇ ಶುರುವಾಗಿರೋದು ಅಸಲಿ ಆಟ ಅಂತ ಹೇಳ್ಬೋದು. ಇಲ್ಲಿ ಶ್ರದ್ಧಾಂಜಲಿಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಕೀರ್ತಿ ಫೋಟೋ ಇಟ್ಟು ಹಾರ ಹಾಕಿ ಪ್ರತಿಯೊಬ್ಬರು ಕೂಡ ಬಂದು ಕೀರ್ತಿ ಬಗ್ಗೆ ತಮ್ಮ ಮನಸ್ಸನ್ನ ಒಂದು ನೋವನ್ನು ದುಃಖವನ್ನು ಅವಳ ಬಗ್ಗೆ ಇರ್ತಕ್ಕಂಥ ಒಂದು ಒಪಿನಿಯನ್ನನ್ನು ಹೇಳ್ಕೊಂಡು ಶೇರ್ ಮಾಡಿಕೊಂಡು ದುಃಖಿಸ್ತಿದ್ದಾರೆ. ಈ ಕಡೆ ಕಾವೇರಿಯವರು ತಮ್ಮ ಸರದಿ ಬಂದಾಗ ಇಲ್ಲಿ ಕೀರ್ತಿ ನಮ್ಮನೇಲಿ ಒಬ್ಬ ಮಗಳಾಗಿದ್ಲು, ನನಗೆ ವಿಧಿ ತುಂಬ ಬೇಗ ಉಡ್ಲಿಲ್ಲ, ಆಕೆ ಹುಡೋಕು ಮುನ್ನಾನೆ ಕೀರ್ತಿ ನಮ್ಮ ಮನೇಲಿ ಮಗಳಾಗಿದ್ಲು, ತುಂಬ ನಿಧಾನವಾಗಿ ವಿಧಿ ನಮಗೆ ಮಗಳಾಗಿ ಸಿಕ್ಕಿದ್ವು, ಅದರ ನಡುವೆ ಕೀರ್ತಿನೇ ನಮ್ಮ ಮನೆ ಮಗಳಾಗಿದ್ಲು. ಜೊತೆಗೆ ಇವತ್ತು ಕೀರ್ತಿ ನಮ್ಮ ಮುಂದೆ ಇಲ್ಲ ಅನ್ನೋದನ್ನು ನೆನೆಸ್ಕೊಂಡ್ರೆ ಖಂಡಿತ ನನಗೆ ಸಂಕಟ ಆಗುತ್ತೆ. ನಿಜ ಹೇಳಬೇಕು ಅಂದರೆ ಎಲ್ಲರೂ ಕೂಡ ಹೇಳ್ತಿದ್ರು ಕೀರ್ತಿ ತುಂಬ ಅದೃಷ್ಟವಂತೆ ಅಂತ, ಆದರೆ ಆಕೆ ಇಷ್ಟು ದುರಾದೃಷ್ಟವಂತೆ ಅಂತ ಗೊತ್ತಿರಲಿಲ್ಲ. ಅಮ್ಮ ಜೈಲಲ್ಲಿದ್ದಾರೆ, ಅಪ್ಪ ಫಾರಿನಲ್ಲಿ ಲಾಕ್ ಆಗಿದ್ದಾರೆ, ಇದರ ನಡುವೆ ಇವಳು ಅನಾಥವಾಗ್ತಿದ್ದಾಳೆ. ಇದು ಎಲ್ಲವನ್ನ ಕೂಡ ನೋಡಿ ನನ್ನಿಂದ ಸಹಿಸೋಕ್ಕಾಗಲಿಲ್ಲ. ಹಾಗಾಗಿ ಎಲ್ಲ ಕೂಡ ಶಾಸ್ತ್ರ ಕಾರ್ಯಕ್ರಮವನ್ನು ನಾನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಮುಂದೆ ನಿಂತು ಅಂತ ಹೇಳಿ ಕೀರ್ತಿ ಬಗ್ಗೆ ಏನು ದೊಡ್ಡ ಪ್ರೀತಿ ಇರುವ ಹಾಗೆ ನಟಿಸ್ತಿದ್ರೆ ಆ ಕಡೆ ಸಖಿಯ ಸಖಿಯ ಡ್ಯಾನ್ಸ್ ಮಾಡ್ತಾ ಲಕ್ಷ್ಮಿ ಎಂಟ್ರಿ ಕೊಡ್ತಾಳೆ. ಇಲ್ಲಿ ಲಕ್ಷ್ಮಿ ಕೀರ್ತಿ ಆಗಿರೋದನ್ನ ನೋಡಿ ಎಲ್ರಿಗೂ ಶಾಕ್ ಆಗಿದೆ. ಜಸ್ಟ್ ಡ್ಯಾನ್ಸ್ ಮಾತ್ರ ಅಲ್ಲ, ಲಕ್ಷ್ಮಿ ಕೀರ್ತಿ ಥರನೇ ಮಾತನಾಡ್ತಿದ್ದಾಳೆ, ವೈಶ್ ವೈಶ್ ಅಂತಿದ್ದಾಳೆ. ಅವಳು ಲಕ್ಷ್ಮಿ ಆಗಿಲ್ಲ, ಅವಳು ಕೀರ್ತಿಯಾಗೇ ಇದ್ದಾಳೆ. ಕೀರ್ತಿಯಾಗಿ ಬದಲಾಗೋದ್ರ ಮುಖಾಂತರ ತಾನು ಬದುಕಿದ್ರು ಕೂಡ ಯಾಕೆ ಇದನ್ನೆಲ್ಲ ಮಾಡ್ತಾ ಇದ್ದೀರಾ ಅಂತ ಎಲ್ಲವನ್ನ ಕೂಡ ಹಾಳು ಮಾಡ್ತಾಳೆ. ಇದನ್ನೆಲ್ಲ ನೋಡಿದ್ರೆ ಅಕ್ಕಪಕ್ಕದವ್ರು ಎಲ್ಲರೂ ಕೂಡ ಒಂದೊಂದು ರೀತಿ ಮಾತನಾಡ್ತಿದ್ದಾರೆ. ಇದನ್ನೆಲ್ಲ ನೋಡಿ ಕಾವೇರಿ ಅವ್ರಿಗಂತೂ ಹಾಗೆ ನಡ್ಕೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ಮುಖಕ್ಕೆ ಬಂದು ನೀರು ಹಾಕ್ತಿದ್ದಾಗೆ ಈ ಕಡೆ ಲಕ್ಷ್ಮಿ ಎಚ್ಚರವಾಗಿ ಬರ್ತಾಳೆ. ಏನಾಯಿತು, ನಾನು ಯಾಕೆ ಈ ಬಟ್ಟೆ ಹಾಕೊಂಡಿದ್ದೀನಿ, ಹೌದು ಇದೆಲ್ಲ ಯಾಕೆ ಈ ರೀತಿ ಆಗಿದೆ, ಚೆಲ್ಲಾಪಿಲ್ಲಿ ಆಗಿದೆ ಅಂತ ಹೇಳ್ತಿದ್ರೆ ಯಾಕೆ ನೀವು ಏನಾಗಿದ್ರ ಏನು ಮಾಡ್ತಿದ್ರ ಅಂತ ಗೊತ್ತಿಲ್ವಾ ಅಂತ ಹೇಳ್ತಿದ್ದಾಗೆ ಇಲ್ಲಿ ಲಕ್ಷ್ಮಿಗೆ ಎಲ್ವೂ ಕೂಡ ಗೊತ್ತಾಗುತ್ತೆ, ಪ್ರಜ್ಞೆ ತಪ್ಪಿ ಬಿಡ್ತಾಳೆ. ತದನಂತರ ಇದೆಲ್ವೂ ನಡೆಯೋದ್ರ ಜೊತೆಗೆ ಇಲ್ಲಿ ಲಕ್ಷ್ಮಿ ಒಂದು ಮಾತು ಹೇಳ್ತಿದ್ದಾಳೆ, ನನಗೆ ಕೀರ್ತಿ ಯಾಕೋ ಸತ್ತಿಲ್ಲ ಅಂತಾನೆ ಅನ್ನಿಸ್ತದೆ, ಇದೆಲ್ಲ ಆಗಿದ್ದು ಒಳ್ಳೇದೇ ಆಯಿತು, ಪೊಲೀಸ್ ಸ್ಟೇಷನ್ಗೆ ಹೋಗಿ ಎಲ್ವನ್ನ ಕೂಡ ವಿಚಾರ ಮಾಡಿದ್ರೆ ಖಂಡಿತ ಸತ್ಯ ಆಚೆ ಬರುತ್ತೆ, ಖಂಡಿತ ಕೀರ್ತಿ ಸತ್ತಿಲ್ಲ ಅಂತಂದ್ರೆ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ, ಏನು ಮಾತಾಡ್ತಿದ್ಯಮ್ಮ ಏನು ಅಂತ. ಹೌದು ನನ್ಗೆ ಯಾಕೋ ಕೀರ್ತಿ ಸತ್ತಿಲ್ಲ ಅಂತಾನೆ ಅನ್ನಿಸ್ತಾಳೆ ಅಂತ ಹೇಳಿ ಜನರ ಹತ್ರ ಕೇಳಿ ರಿಕ್ವೆಸ್ಟ್ ಮಾಡ್ಕೋತಾಳೆ, ಕ್ಷಮೆ ಕೇಳ್ತಾಳೆ.
ಯಾವುದೇ ಕಾರ್ಯ ಕೂಡ ಈಗ ನಡೀತಿಲ್ಲ ಅಂತ ಜನಗಳು ಎಲ್ಲರನ್ನ ಕೂಡ ಕಳಿಸ್ತಾರೆ. ನಂತರ ಇಲ್ಲಿ ಲಕ್ಷ್ಮಿಗೆ ಏನಾಗ್ತದೆ ಅನ್ನೋದನ್ನ ಇಲ್ಲಿ ಸಹಿಸ್ಕೊಳಕ್ ಆಗ್ತಿಲ್ಲ ಮನೆಯವ್ರು ಎಲ್ರಿಗೂ ಕೂಡ. ಈ ಕಡೆ ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಬಂದಿದ್ದಾಳು, ಸ್ಪ್ಲಿಟ್ ಪರ್ಸ್ನಾಲಿಟಿನೂ ಏನೂ ಕೂಡ ಅರ್ಥ ಆಗ್ತಿಲ್ಲ. ಈ ಕಡೆ ಗಂಗಕ್ಕ ಮಾತ್ರ ಖಂಡಿತವಾಗ್ಲೂ ಲಕ್ಷ್ಮಕ್ಕನ ಮೇಲೆ ಕೀರ್ತಿ ಅವರೇ ಬಂದಿದ್ದಾರೆ, ದೆವ್ವ ಆಗಿದ್ದಾರೆ ಅಂತ ಅನ್ನಿಸ್ತದೆ. ಯಾಕಂದ್ರೆ 4 ಗಂಟೆ ರಾತ್ರಿಯಲ್ಲಿ ಡೋರ್ ಓಪನ್ ಆಗಿತ್ತು, ನೋಡಿದ್ರೆ ಲಕ್ಷ್ಮಕ್ಕ ಬಂದ್ರು, ನೀನು ಏನೇ ಮಾತಾಡಿದ್ರು ಕೂಡ ಮುಖ ನೋಡಿದಾಗೆ ಹಾಗೆ ಹೋಗ್ಬಿಟ್ರು. ಅವ್ರು ನೋಡಿದ್ರೆ ತುಂಬಾ ಗಾಬರಿ ಆಗ್ತಿತ್ತು. ಜೊತೆಗೆ ಕಾಲ್ಗಳಿಗೂ ಕೂಡ ಕೆಸರೆಲ್ಲ ಮೆತ್ಕೊಂಡಿತ್ತು. ಅದನ್ನ ನೋಡಿದ್ರೆ ಖಂಡಿತ ಅವರು ಹೊರಗಡೆ ಹೋಗಿ ಬಂದಿದ್ರು ಅಂತ ಗಂಗಕ್ಕ ಹೇಳ್ತಿದ್ದಾಗೆ ಈ ಕಡೆ ಕಾವೇರಿಗೆ ರಾತ್ರಿ ಲಕ್ಷ್ಮಿ ಹೊರಗಡೆ ಹೋಗಿದ್ದು, ತಿರುಗಿ ನೋಡಿದಾಗ ಕೀರ್ತಿ ಹಾಗೆ ಕಾಣಿಸಿದ್ದು, ಕುತ್ತಿಗೆ ಹಿಸ್ಕಿದ್ದು ಎಲ್ಲವೂ ಕೂಡ ನೆನಪಾಗಿದ್ದೆ. ಒಂದು ಕ್ಷಣ ಭಯ ಆಗ್ಬಿಡುತ್ತೆ. ಹಾಗಿದ್ರೆ ನಿಜವಾಗ್ಲೂ ಕೂಡ ಲಕ್ಷ್ಮಿ ಕೀರ್ತಿ ಆಗಿದ್ದಾಳ, ಕೀರ್ತಿ ದೆವ್ವ ಮೈ ಮೇಲೆ ಬಂದ್ಬಿಟ್ಟಿದ್ಯಾ, ಓ ಮೈ ಗಾಡ್, ಏನ್ ಮಾಡುದು, ಮುಗೀತು ಕತೆ, ಅಯ್ಯೋ ಏನೋ ಪೀಡೆ ತೊಲಗ್ತು ಅಂತ ಅನ್ಕೊಂಡ್ರೆ ಈಗ ದೆವ್ವ ಆಗಿ ಬಂದು ಕಾಡ್ತಿದ್ದಾಳಪ್ಪ, ಏನಪ್ಪ ಮಾಡ್ಲಿ ನಾನು ಅಂತ ಕಾವೇರಿಯವರು ತಲೆ ಮೇಲೆ ಚಪ್ಪಲಿ ಕಾಲು ಹಾಕುವ ಹಾಗೆ ನಟಿಸ್ತಿದ್ದಾರೆ. ಜೊತೆಗೆ ಈ ಕಡೆ ಲಕ್ಷ್ಮಿಗಂತೂ ಕೀರ್ತಿ ಸತ್ತಿಲ್ಲ, ಆಕೆನ ತಿಳ್ಕೋಬೇಕು ಏನಾಗಿದೆ ಅನ್ನೋದನ್ನ ಬಗ್ಗೆನೇ ಯೋಚನೆ ಮಾಡ್ತಿದ್ದಾಳೆ ಹೊರತು ತಾನು ಕೀರ್ತಿಯಾಗಿ ಬದಲಾಗ್ತಿದ್ದೀನಿ ಅನ್ನೋ ಒಂದು ಸುಳಿವು ಕೂಡ ಲಕ್ಷ್ಮಿಗಿಲ್ಲ. ಆದ್ರೆ ಮನೆಯವರೆಲ್ಲರೂ ಕೂಡ ಖಂಡಿತ ಏನೋ ನಡೀತಿದೆ, ಊಹಿಸಲಾಗದ ಘಟನೆಗಳು ನಡಿಬಹುದು ಅನ್ನಿಸ್ತದೆ. ಇತ್ತೀಚೆಗೆ ತಾನೇ ಲಕ್ಷ್ಮಿ ತುಂಬಾನೇ ಕೀರ್ತಿನ ಹಚ್ಕೊಂಡಿದ್ಲು, ಹಾಗಾಗಿ ಈ ರೀತಿ ಆಗ್ತಿರ್ಬೋದು, ಆ ಒಂದು ಭ್ರಮೆಯಲ್ಲಿ ಸಿಕ್ಕಾಕೊಂಡು ಈ ರೀತಿ ನಡೀತಿರ್ಬೋದು ಅಂತ ಕೂಡ ಒಮ್ಮೆ ಆಲೋಚನೆ ಮಾಡ್ತಾರೆ. ಆದ್ರೆ ಮತ್ತೆ ಇಲ್ಲಿ ಲಕ್ಷ್ಮಿ ಕೀರ್ತಿಯಾಗಿ ಕಾಟ ಕೊಡೋಕೆ ಶುರು ಆಗ್ತಿದ್ದಾಳೆ. ಇಲ್ಲಿ ತನ್ನ ಕಾಲ್ಗೆ ಗೆಜ್ಜೆ ಹಾಕೊಂಡು ಯಾವಾಗ್ಲೂ ಕೀರ್ತಿ ಡ್ಯಾನ್ಸ್ ಮಾಡ್ತಾ ಇದ್ಲು. ಆದ್ರೆ ಈಗ ಆ ಕಾಲ್ಗೆಜ್ಜೆ ಮತ್ತೆ ಕಾವೇರಿ ಮುಂದೆ ಬಂದು ಬಿದ್ದಿದೆ. ಕಾಲ್ಗೆಜ್ಜೆ ಬಂದಿದ್ದೆ ತಡ ಕಾವೇರಿಯವರು ಹಾಗೆ ನಡ್ಕೋಗ್ಬಿಡ್ತಾರೆ. ಇದು ಎಲ್ಲವೂ ಕೂಡ ಎಲ್ಲರ ಮುಂದೆನೆ ನಡೀತಿದೆ. ಅಜ್ಜಿ, ಗಂಗಕ್ಕ, ಸುಪ್ರೀತಾ, ಕೃಷ್ಣಕಾಂತ್ ಹಾಗೆ ವೈಷ್ಣವ್ ಎಲ್ಲರೂ ಕೂಡ ಇದ್ದಾರೆ. ಬಟ್ ಲಕ್ಷ್ಮಿ ಮಾತ್ರ ಇಲ್ಲ. ಈ ಕಡೆ ಇದನ್ನ ನೋಡಿದ್ದೆ ಗಂಗಕ್ಕ ಎಲ್ಲರೂ ಕೂಡ ಶಾಕ್ ಆಗಿ, ಏನಿದು ನೀವೆಲ್ಲ ಕೂಡ ಒಂದು ಅಬ್ಸರ್ವ್ ಮಾಡ್ತಿದ್ರ, ಲಕ್ಷ್ಮಕ್ಕನ ಮೇಲೆ ಕೀರ್ತಿ ದೆವ್ವಾಗೆ ಬಂದಿರೋದು ಖಂಡಿತ ನಿಜಾನ. ಆದ್ರೆ ಈ ದೆವ್ವ ಯಾರಿಗೂ ಕೂಡ ಕಾಟ ಕೊಡ್ತಿಲ್ಲ, ಆದ್ರೆ ಕಾವೇರಮ್ಮವ್ರಿಗೆ ಮಾತ್ರ ಈ ದೆವ್ವ ಕಾಟ ಕೊಡ್ತಿದೆ, ಅದನ್ನ ನಾನು ಅಬ್ಸರ್ವ್ ಮಾಡ್ತಿದ್ದೀರಾ ಅಂತಿದ್ದಾಗ ಈ ಕಡೆ ಕಾವೇರಿ ಒಂದು ಕ್ಷಣ ಬೆಚ್ಚು ಬೀಳ್ತಾರೆ. ಈ ಕಡೆ ಸುಪ್ರೀತಾ ಎಲ್ರಿಗೂ ಕೂಡ ಡೌಟ್ ಬರುತ್ತೆ, ಹೌದಲ್ವಾ, ಲಕ್ಷ್ಮಿ ಕೀರ್ತಿಯಾಗಿ ಯಾರಿಗೂ ಕಾಟ ಕೊಡ್ತಿಲ್ಲ, ಆದ್ರೆ ಇಲ್ಲಿ ಕಾವೇರಿ ಅವ್ರನ್ನೇ ಕಾಡ್ತಿದ್ದಾರೆ, ಅದಕ್ಕೇನ ಅಂದ್ರೆ ಏನೋ ಇರಬಹುದು ಇವರ ಮತ್ತೆ ಕೀರ್ತಿ ನಡುವೆ, ಅದಕ್ಕೆ ಇವ್ರಿಗೆ ಕಾಟ ಕೊಡ್ತದೆ ಅನ್ನೋ ಅನುಮಾನ ಬಿತ್ತುತ್ತಾ ಇದೆ ತಲೆಯಲ್ಲಿ ಕೂಡ. ಜೊತೆಗೆ ಇಲ್ಲಿ ಲಕ್ಷ್ಮಿ ಮತ್ತೆ ಕೀರ್ತಿಯಾಗಿ ಬದಲಾಗಿದ್ದಾಳೆ, ಕೀರ್ತಿ ತರ ಬಿಹೇವ್ ಮಾಡ್ತಿದ್ದಾಳೆ. ಹಾಗಿದ್ರೆ ಇದು ಎಲ್ಲವೂ ಕೂಡ ಲಕ್ಷ್ಮಿನೇ ಕೀರ್ತಿಯಾಗಿ ಬದಲಾಗಿ ಮಾಡ್ತಿರೋದಾ, ನಿಜವಾಗ್ಲೂ ಕೀರ್ತಿ ದೆವ್ವ ಆಗಿ ಈ ರೀತಿ ನಡ್ಕೋತಿರೋದಾ? ದೆವ್ವ ಆಗಿ ನಡ್ಕೊಂಡಿದ್ರೆ ದೆವ್ವ ಆಗಿ ಕಾಟ ಕೊಡ್ಬೇಕಿತ್ತು. ಆದ್ರೆ ಇಲ್ಲಿ ಲಕ್ಷ್ಮಿ ಕೀರ್ತಿ ಆದಾಗ ನಾನು ಜೀವಂತವಾಗಿದ್ದೀನಿ ಅಂತಾನೆ ಭಾವಿಸ್ತಿದ್ದಾರೆ, ಸತ್ತಿದ್ದೀನಿ ಅನ್ನೋದನ್ನ ಅವರು ಎಲ್ಲೂ ಕೂಡ ಗೋಚರಿಸ್ತಿಲ್ಲ. ಇದನ್ನೆಲ್ಲ ನೋಡಿದ್ರೆ ಇದನ್ನ ಲಕ್ಷ್ಮಿನೇ ಮಾಡ್ತಿರ್ಬೋದು ಅಂತ ಅನ್ನಿಸ್ತದೆ. Because dairy ಓದಿದ್ದೆ ಎಲ್ಲ ಕೀರ್ತಿ ಮತ್ತೆ ಕಾವೇರಿ ನಡುವೆ ಇರ್ತಕ್ಕಂಥ ಎಲ್ಲ ಸತ್ಯಗಳು ಕೂಡ ಇಲ್ಲಿ ಲಕ್ಷ್ಮಿಗೆ ತಿಳಿದಿತ್ತು. ಹಾಗಾಗಿ ಇಲ್ಲಿ ಕಾವೇರಿ ಅವ್ರನ್ನ ನೇರ ನೇರವಾಗಿ ಹೋರಾಟ ಮಾಡೋದಕ್ಕೆ ಖಂಡಿತ ಅಸಾಧ್ಯ ಅನ್ನೋದು ಲಕ್ಷ್ಮಿಗೆ ಗೊತ್ತಿದೆ. ಯಾಕಂದ್ರೆ ತುಂಬ ಚೆನ್ನಾಗಿ ನಾಟಕ ಮಾಡಿ ಎಲ್ಲರ ಮುಂದೆ ಮೊಸಳೆ ಕಣ್ಣೀರು ಹಾಕಿ ತಪ್ಪಿಸ್ಕೊಳ್ತಕ್ಕಂಥ ಅತ್ತೆ ಕುಹಕ ಬುದ್ಧಿನ ಅರಿತಿರ್ತಕ್ಕಂಥ ಲಕ್ಷ್ಮಿ ಈ ರೀತಿಯಾಗಿ ಕಾವೇರಿ ಮುಖವಾಡ ಕಳಚಬೇಕು ಅಂತ ಹೇಳಿ ಏನಾದರೂ ನಿರ್ಧಾರ ಮಾಡಿ ಕೀರ್ತಿಯಾಗಿ ಲಕ್ಷ್ಮಿ ಬದಲಾಗಿ ಬೇಕು ಅಂತಾನೆ ಈ ರೀತಿಯೆಲ್ಲ ನಡ್ಕೋತಿದ್ದಾಳ, ಅಥವಾ ನಿಜವಾಗ್ಲೂ ಕೂಡ ಕೀರ್ತಿ ದುರ್ಮರಣವನ್ನ ಹೊಂದಿ ಲಕ್ಷ್ಮಿ ಮೇಲೆ ಬಂದು ಈ ರೀತಿ ಆಡ್ತಿದಾರ, ಅಥವಾ ಕೀರ್ತಿ ಡೈರಿನ ಓದಂತ ಲಕ್ಷ್ಮಿ ನಿಧಾನವಾಗಿ ಕೀರ್ತಿಯಾಗಿ ಬದಲಾಗಿ ಸ್ಪ್ಲಿಟ್ ಪರ್ಸ್ನಾಲಿಟಿ ಆಗಿರೋ ಕಾರಣದಿಂದಾಗಿ ಈ ರೀತಿ ಏನಾದರೂ ನಡೆದುಕೊಡ್ತಿದ್ದಾಳ ಅಂತ ಅನ್ನಿಸ್ತದೆ. ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಉತ್ತರ ಸಿಗಬೇಕು ಅಂದರೆ ಮುಂದಿನ ದಿನಗಳಲ್ಲಿ ವೆಯ್ಟ್ ಮಾಡಬೇಕಾಗಿದೆ. ಮನೆಯವರೆಲ್ಲರೂ ಕೂಡ ಲಕ್ಷ್ಮಿ ಮೇಲೆ ದೆವ್ವ ಬಂದಿದೆ ಅಂತ ಏನಾದರೂ ಅಂದ್ಕೊಂಡು ಮಂತ್ರವಾದಿ ಕರೆಸಿ ದೆವ್ವ ಬಿಡ್ಸೋಕ್ಕೂ ಕೂಡ ಏನಾದರೂ ಕಾವೇರಿ ಮನೆಯವರು ಮುಂದಾಗ್ಬಿಡ್ತಾರ? ಇದ್ರ ನಡುವೆ ಲಕ್ಷ್ಮಿ ಕೀರ್ತಿ ಸತ್ತಿಲ್ಲ ಅಂತ ಅನ್ಕೊಂಡಿದ್ದೆ, ಕೀರ್ತಿ ಎಲ್ಲಿ ಅನ್ನೋ ಒಂದು ಹುಡುಕಾಟಕ್ಕೆ ನಿಂತ್ಕೋತಾಳ ಲಕ್ಷ್ಮಿ. ಹಾಗಿದ್ರೆ ಲಕ್ಷ್ಮಿಯ ಹುಡುಕಾಟದಲ್ಲಿ ಲಕ್ಷ್ಮಿಗೆ ಜಯ ಸಿಗತ್ತಾ, ಏನಾಗತ್ತೆ? ಜೊತೆಗೆ ಕಾವೇರಿ ಮತ್ತು ಲಕ್ಷ್ಮಿ ನಡುವೆ ಇರ್ತಕ್ಕಂಥ ವಾರ್ ಹೇಗೆ ಸಾಗತ್ತೆ ಮುಂದೆ? ಸತ್ಯದ ಸ್ಫೋಟದ ಜೊತೆಗೆ ಸತ್ಯದ ದರ್ಶನ ಎಲ್ಲರ ಮುಂದೆ ಆಗಿ ಕಾವೇರಿಯ ಕುಹಕ ಕುತಂತ್ರ ಬುದ್ಧಿ ಕೂಡ ಎಲ್ಲರ ಮುಂದೆ ಬಟಾಬೈಲಾಗತ್ತೆ. ಹೇಗಾಗತ್ತೆ, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮುಂದಿನ ವೀಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಮರಿಬೇಡಿ.